ಯಾಕೆ ಬಿಡಬೇಕು?
ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಕಾಟೇರಮ್ಮ ದೇವತಾಭ್ಯೋ ನಮಃ. ನಾಗನಾಥೇಶ್ವರ ದೇವತಾಭ್ಯೋ ನಮಃ. ಹ್ಮ್ ವಿಶೇಷ ಏನಂದ್ರೆ, ಎರಡನೇ ವರ್ಷದ ಬ್ರಹ್ಮೋತ್ಸವ, ಮೂರನೇ ವರ್ಷದ ವಾರ್ಷಿಕೋತ್ಸವ ಕಾಟೇರಮ್ಮ ದೇವಸ್ಥಾನ ದೊಡ್ಡಗುರ್ಕಿ ಗ್ರಾಮ ಉತ್ನೂರು ಪಂಚಾಯತಿಗೆ ಸೇರಿರೋ ಕಡೆ ನಡೀತಾ ಇದೆ. ಇದು ಇದು ಮೂರನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಹ್ಮ್ ಮತ್ತೆ ನಾಳೆ ಗುರುವಾರದಿಂದ ಇದರ ಅಂಕುರಾರ್ಪಣ ಪೂಜೆ ನಡೀತಾ ಇದೆ.
ಬರಲ್ಲ, ಏನೋ ಒಂದು ಅಡ್ಜಸ್ಟ್ ಮಾಡ್ಬೋದು. ಸೆವೆನ್ ಏಯ್ಟ್
ಅಂಕುರಾರ್ಪಣ ಅಂದ್ರೆ ಧ್ವಜಾರೋಹಣ. ನಾಳೆ ಬ್ರಹ್ಮೋತ್ಸವಕ್ಕೆ ಏನು ನಡೀತಾ ಇದೆಯೋ ಕಾರ್ಯಕ್ರಮಗಳಿದೆಯೋ ಆ ಐದು ಮೂರರಿಂದ ಏಳನೇ ತಾರೀಕುವರೆಗಿದೆ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಧ್ವಜಾರೋಹಣದ ಮೊದಲನೇ ಪೂಜೆ ನಾಳೆ ಗಣಪತಿ ಪೂಜೆಯೊಂದಿಗೆ ಶುರುವಾಗುತ್ತೆ. ಗಣಪತಿ ಪೂಜೆ ಗೋಪೂಜೆಯಿಂದ ಶುರುವಾಗುತ್ತದೆ. ಏನು ತಿರ್ಗಾ ಮತ್ತೆ ಶುಕ್ರವಾರ ಐದನೇ ತಾರೀಕು ಅವತ್ತು ಬೆಳಗ್ಗೆ ದುರ್ಗಾ ಹೋಮ ಇರುತ್ತೆ. ಮತ್ತೆ ಬೆಳಗ್ಗೆ ಆರು ಗಂಟೆಗೆ ಆರು ಗಂಟೆಯಿಂದ ಏಳು ಗಂಟೆ ಮೇಲೆ ಆ, ಅಭಿಷೇಕ ಆಗಿ ಅಲಂಕಾರ ಆಗಿ ಪ್ರತಿಯೊಬ್ಬರಿಗೂ ಸಾರ್ವಜನಿಕರಿಗೆ ದೇವರನ್ನ ಪಾದ ಮುಟ್ಟಿ ನಮಸ್ಕಾರ ಮಾಡುವ ಒಂದು ವಿಶೇಷ ಈ ದೇವಸ್ಥಾನದಲ್ಲಿದೆ. ಇದು ಅಮ್ಮನ ಪ್ರೇರಣೆಯಿಂದ ಆಗಿರೋ ವಿಶೇಷ ಒಂದು ಕಾರ್ಯಕ್ರಮ. ದಯವಿಟ್ಟು ಭಕ್ತಾದಿಗಳೆಲ್ಲರೂ ಬಂದು ಆ ದೇವರ ಕೃಪಾ ಕಟಾಕ್ಷಕ್ಕೆ ಒಳಗಾಗಬೇಕಾಗಿ ಪ್ರಾರ್ಥನೆ.
ಯಾಕೆ ಬಿಡಬೇಕು?
ಆಮೇಲೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗೆ ಒಳ್ಳೆ ಲಗ್ನದಲ್ಲಿ ರಥೋತ್ಸವ ಆ ಕಾರ್ಯಕ್ರಮ ಇರುತ್ತದೆ, ಅದಕ್ಕೆ ಭಾಗವಹಿಸಬಹುದು. ಮತ್ತೆ ತಿರ್ಗಾ ಐದೂವರೆ ಮೇಲೆ ಅಂದ್ರೆ ಸೂರ್ಯಾಸ್ತ ಆದ್ಮೇಲೆ ತಿರ್ಗಾ ಅಭಿಷೇಕ ಮಾ ಅಲಂಕಾರ ಆದ್ಮೇಲೆ ಪ್ರತ್ಯಂಗಿ ಹೋಮ ಇರುತ್ತೆ. ಪ್ರತ್ಯಂಗಿ ಹೋಮ ಅಂದ್ರೆ ಒಂದು ಐವತ್ತು ಕೆಜಿ ಮೆಣ್ ಒಣಮೆಣಸಿನಕಾಯಿನಲ್ಲಿ ಮಾಡುವಂತ ಅದ್ದೂರಿಯಾದ ಹೋಮ.
ಬರಲ್ಲ, ಏನೋ ಒಂದು ಅಡ್ಜಸ್ಟ್ ಮಾಡ್ಬೋದು. ಸೆವೆನ್ ಏಯ್ಟ್
ಸಾಯಂಕಾಲ ಐದೂವರೆ ಮೇಲೆ ಸೂರ್ಯಾಸ್ತ ಆದ್ಮೇಲೆ ಮತ್ತೆ ಅಭಿಷೇಕ ಆಗಿ ಅಲಂಕಾರ ಆದ್ಮೇಲೆ ಈ ಕಾರ್ಯಕ್ರಮ ಇರುತ್ತೆ. ದಯವಿಟ್ಟು ಬಂದು ಈ ಒಂದು ಹೋಮಕ್ಕೆ ಎಲ್ಲರೂ ಪಾಲ್ಗೊಂಡು ಅವರದ್ದು ಏನೇ ಒಂದು ಕಷ್ಟ ನಷ್ಟಗಳೆಲ್ಲ ಆ ದೇವರಿಗೆ ಒಪ್ಪಿಸಿ ಹೋಗ್ಬೇಕಾಗಿ ವಿನಂತಿ. ಮತ್ತೆ ಆಮೇಲೆ ಏಳು ಗಂಟೆಗೆ ಆರ್ಕೆಸ್ಟ್ರಾ ಕಾರ್ಯಕ್ರಮನೂ ಇರುತ್ತದೆ, ಅದನ್ನ ನೋಡ್ಕೊಂಡು ಆನಂದ ಪಡಬಹುದು. ಹಾ ಆಮೇಲೆ ಅಷ್ಟೇನಾ? ಅಷ್ಟೇ. ಹ್ಮ್ ಹ್ಮ್ ತಿರ್ಗಾ ಆರನೇ ತಾರೀಕು ಶನಿವಾರ ವಸಂತೋತ್ಸವ ಇರುತ್ತೆ. ಅಂದ್ರೆ ಈಗ ಏನು ಕಾರ್ಯಕ್ರಮ ಮಾಡಿರ್ತೀವೋ ಅದರದ ಕಲಶ ಕಲಶಾರಾಧನೆ ಆಗಿ ಆ ದೇವರಿಗೆ ಅದರಿಂದ ಅಭಿಷೇಕ ಆಗಿ ಅಲಂಕಾರ ಆಗಿ ವಸಂತೋತ್ಸವ ಆಗಿರುತ್ತೆ. ಮತ್ತೆ ಏಳನೇ ತಾರೀಕು ಭಾನುವಾರ ಒಂಬತ್ತು ಊರಿನಿಂದ ದೀಪೋತ್ಸವ ಇರುತ್ತದೆ.
ಯಾಕೆ ಬಿಡಬೇಕು?
ಒಂಬತ್ತು ಊರಿಂದ ದೀಪೋತ್ಸವ ಇರುತ್ತದೆ. ಮತ್ತೆ ಮಧ್ಯಾಹ್ನದ ಮೇಲೆ ಊಟದ ವ್ಯವಸ್ಥೆ ಇಲ್ಲೇ ಇರುತ್ತದೆ. ದಯವಿಟ್ಟು ಭಕ್ತಾದಿಗಳು ಬಂದು ಇದರ ಒಂದು ಉಪಯೋಗ ಪ್ರಸಾದವನ್ನು ಸ್ವೀಕರಿಸಿ ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತ ವಿನಂತಿ. ತಿರ್ಗಾ ಸಾಯಂಕಾಲ ಪಲ್ಲಕ್ಕಿ ಇರುತ್ತೆ. ಪಲ್ಲಕ್ಕಿ ಉತ್ಸವ ದೊಡ್ಡಗುರ್ಕಿ ಗ್ರಾಮದಲ್ಲಿ ಪಲ್ಲಕ್ಕಿ ಉತ್ಸವ ಹೋಗಿ ಬರುತ್ತೆ.
ಬರಲ್ಲ, ಏನೋ ಒಂದು ಎಲ್ಲ ಅಡ್ಜಸ್ಟ್ ಮಾಡ್ಬೋದು.
ತಿರ್ಗ ಹ್ಮ್ ಹ್ಮ್ ಒಂಬತ್ತನೇ ತಾರೀಕು ಮಂಗಳವಾರ ಒಂಬತ್ತು ಊರಿಗೆ ಪಲ್ಲಕ್ಕಿ ಹೋಗುತ್ತೆ.
ಸೆವೆನ್ ಏಯ್ಟ್
ಒಂಬತ್ತು ನವಗ್ರಾಮಗಳೇನಿದೆಯೋ ಈ ಅಮ್ಮನ ಹೆಸರಲ್ಲಿ, ಆ ನವಗ್ರಾಮಗಳಲ್ಲಿ ನವಗ್ರಾಮಗಳ ದೀಪೋತ್ಸವ ಜೊತೆಗೆ ಒಂಬತ್ತು ಗ್ರಾಮಗಳಿಗೂ ಪಲ್ಲಕ್ಕಿ ಉತ್ಸವ ಹೋಗುತ್ತೆ. ಈ ಆಮೇಲೆ ವಿಶೇಷ ಇನ್ನೊಂದು ವಿಶೇಷ ಏನಂದ್ರೆ, ರಥೋತ್ಸವಕ್ಕೆ ಐದನೇ ಶಾ ಐದನೇ ತಾರೀಕು ಶುಕ್ರವಾರ ಬ್ರಹ್ಮಾಂಡ ಗುರುಜಿಗಳು ಬರ್ತಾ ಇದ್ದಾರೆ. ಬ್ರಹ್ಮಾಂಡ ನೀವು ನೋಡಿರ್ಬೋದು, ಟಿವಿನಲ್ಲೆಲ್ಲ ನೋಡಿರ್ಬೋದು. ಅವರು ಬ್ರಹ್ಮಾಂಡ ಗುರುಜಿಗಳು ಬರ್ತಿರೋದು ನಮಗೊಂದು ಇದು ವಿಶೇಷ ಈ ವಿಚಾರಕ್ಕೆ. ಬ ಅವರು ಬಂದು ಅವರ ಗುರುಗಳ ಪ್ರೀತಿ ಪಾತ್ರಕ್ಕೆ ಒಳಗಾಗಬೇಕಾಗಿ ವಿಚ ಈ ಮೂಲಕ ಕೇಳ್ಕೊಂತ ಇದ್ದೀನಿ. ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ, ಆರನೇ ತಾರೀಕು ಮತ್ತು ಏಳನೇ ತಾರೀಕು ಆ ಹೂ ಎಲ್ಲಿ ಕಬಡ್ಡಿ ಪಂದ್ಯಾವಳಿ ಇರುತ್ತೆ ಇದೇ ಊರಲ್ಲಿ. ಬಂದು ಆಸಕ್ತಿ ಉಳ್ಳವರು ಈ ಕಬಡ್ಡಿ ಪಂದ್ಯಾವಳಿಗೆ ಪಾಲ್ಗೊಂಡು ಅವರು ಆ, ಇದನ್ನ ಉತ್ತೇಜನ ಮಾಡಬಹುದು.
ಆಗ್ಬಿಡ್ಬೋದು.
ಇದಕ್ಕೆ ಮೊದಲನೇ ಬಹುಮಾನ ಹದಿನೈದು ಸಾವಿರ ರೂಪಾಯಿ ಇದೆ, ಎರಡನೇ ಬಹುಮಾನ ಹತ್ತು ಸಾವಿರ ರೂಪಾಯಿ ಇದೆ, ತೃತೀಯ ಬಹುಮಾನ ಏಳು ಸಾವಿರ ರೂಪಾಯಿ ಇದೆ, ನಾಲ್ಕನೇ ಬಹುಮಾನ ಐದು ಸಾವಿರ ರೂಪಾಯಿ ಇದೆ. ಇದಕ್ಕೆ ಆಸಕ್ತಿ ಉಳ್ಳವರು ಇಲ್ಲಿ ಸಂಪರ್ಕಿಸಿ ಸಂಬಂಧಪಟ್ಟ ಆಡಳಿತ ವರ್ಗದವನ್ನು ಸಂಪರ್ಕಿಸಿ ಅವರು ಈ ಪಂದ್ಯಾವಳಿಗೆ ಭಾಗವಹಿಸಬಹುದು.
ಬರಲ್ಲ, ಏನೋ ಒಂದು ಅಷ್ಟೆಲ್ಲ ಅಡ್ಜಸ್ಟ್ ಮಾಡ್ಬೋದು.
ಈ ಇನ್ನೊಂದು ವಿಶೇಷ ಏನಂದ್ರೆ, ಈ ಒಂದು ಕಾಟೇರಮ್ಮ ದೇವಸ್ಥಾನ ಮೂರು ವರ್ಷದಿಂದ ತುಂಬಾ ಪ್ರಗತಿ ಪಥದಲ್ಲಿದೆ, ಸತ್ಯವಾಗಿದೆ.
ಸೆವೆನ್ ಏಯ್ಟ್
ಈ ಬಂದು ಈ ದೇವರ ಕೃಪಾ ಕಟಾಕ್ಷಕ್ಕೆ ಎಲ್ಲ ಭಕ್ತ ಮಹಾಶಯರು ಬಂದು ಆ ಅದರ ಈ ದೇವಿಯ ಪ್ರೀತಿ ಪಾತ್ರಕ್ಕೆ ಒಳಗಾಗಬೇಕಾಗಿ ಈ ಮೂಲಕ ಸವಿನಯವಾಗಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ನವಗ್ರಾಮಗಳು ರಥೋತ್ಸವ ನಡೀತಾ ಇದೆ. ಅದರಲ್ಲಿ ಲಚ್ಬಂಡಳ್ಳಿ, ಮಲ್ಲಸಂದ್ರ, ಕದ್ರಿಪುರ, ಗುಟ್ಟಳ್ಳಿ, ವಿ ಗುಟ್ಟಳ್ಳಿ, ಅನಂತಪುರ, ಕೊತ್ಮಂಗಲ, ಬನಹಳ್ಳಿ, ಹನುಮಂತಪುರ, ಕೆ ಜಿ ಲಕ್ಷ್ಮೀಸಾಗರ, ವೈಗುಳ್ಳಳ್ಳಿ ಈ ನವಗ್ರಾಮಗಳಿಗೆ ಉತ್ಸವ ಹೋಗುತ್ತೆ. ನವಗ್ರಾಮಗಳಿಂದಲೂ ದೀಪೋತ್ಸವ ನಡೆಯುತ್ತೆ. ಭಕ್ತ ಮಹಾಶಯರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಮೂಲಕ ಸವಿನಯವಾಗಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಹಾ ದಯವಿಟ್ಟು ಗಮನಿಸಿ, ಐದನೇ ತಾರೀಕು ಶುಕ್ರವಾರ ಬೆಳಗ್ಗೆ ಆರರಿಂದ ಸಾಯಂಕಾಲ ಆರು ಗಂಟೆವರೆಗೂ ದೇವರ ಪಾದ ಪುಟ್ಟಿ ನಮಸ್ಕಾರ ಮಾಡುವಂತ ಒಂದು ವಿಶೇಷ ಅವಕಾಶ ಈ ಕಾಟೇರಮ್ಮನು ಪ್ರೇರಣೆಯಿಂದ ಆಗಿದೆ.
ಆಗ್ಬಿಡ್ಬೋದು.
ದಯವಿಟ್ಟು ಬಂದು ಆ ದೇವರ ದೇವಿಯ ಪಾದ ಮುಟ್ಟಿ ನಿಮ್ಮ ಪಾಪ ಕರ್ಮಗಳನ್ನ ಕಳ್ಕೊಂಡು ನೀವು ಒಳ್ಳೆ ಒಳ್ಳೆ ಸದ್ನ ಸದ್ಮಾರ್ಗದಲ್ಲಿ ನಡೆಯೋಕೆ ಈ ಒಂದು ಅವಕಾಶ ಇದೆ. ದಯವಿಟ್ಟು ಯಾವುದೇ ತೊಂದರೆ, ಯಾವುದೇ ದೋಷಗಳು ಏನೇ ಇರಲಿ, ಆ ಅಮ್ಮನ ಪಾದ ಮುಟ್ಟಿ ನಮಸ್ಕಾರ ಮಾಡಿ, ನಿಮ್ಗೆಲ್ಲ ಒಳ್ಳೇದಾಗುತ್ತೆ, ತೊಂದರೆ ಇಲ್ದಿರ ಆಗತ್ತೆ.
ಬರಲ್ಲ, ಏನೋ ಒಂದು ಅಷ್ಟೆಲ್ಲ ಅಡ್ಜಸ್ಟ್ ಮಾಡ್ಬೋದು. ಸೆವೆನ್ ಏಯ್ಟ್.
ಈ ಈ ದೇವಸ್ಥಾನಕ್ಕೆ ಮೂರು ಬಾರಿ ಬಂದು ನೀವು ಯಾವುದೇ ರೀತಿ ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡ್ರೆ ಅದು ಪರಿಹರಿಸ್ತಾಳೆ. ಈ ಅಮ್ಮನ ಮುಖ ನೋಡಿ, ತುಂಬಾ ಆ ನಗುವಿನ ಮುಖದಲ್ಲಿದೆ. ನಿಮ್ಮ ಜೀವನದಲ್ಲೂ ಈ ನಗು ಮುಖ ಬೇಕು ಅಂದ್ರೆ, ಈ ತೊಂದರೆಯಲ್ಲಿ ಒಳಗಾಗಿದ್ರೆ ದಯವಿಟ್ಟು ಬಂದು ಈ ದೇವಿಯ ಕೃಪಾ ಕಟಾಕ್ಷಕ್ಕೆ ಒಳಗಾಗಬೇಕಾಗಿ ಈ ಮೂಲಕ ತಿಳ್ಕೊಳ್ಳುತ್ತೇನೆ. ವರ್ಷಕ್ಕೆ ಒಮ್ಮೆ ಮಾತ್ರ ಇರುತ್ತದೆ. ಈ ಹ್ಮ್ ವಾರ್ಷಿಕೋತ್ಸವದಲ್ಲಿ ಆ ಒಂದು ಬಾರಿ ಮಾತ್ರ ಈ ಪಾದ ಮುಟ್ಟಿ ನಮಸ್ಕರಿಸುವ ಅವಕಾಶವನ್ನು ದೇವಿ ಕಲ್ಪಿಸಿರುತ್ತಾರೆ.